ಇರೋದು ಒಂದ್ ಕಡೆ R C B minus point ಆಗ್ಬೋದು. ಸಿ ಎಸ್ ಮತ್ತೆ ಆರ್ ಸಿ ಬಿಗೆ ಗೆಲ್ ಗೆಲ್ಬೇಕಾಗಿರೋ ಪರಿಸ್ಥಿತಿ ಬಂದಿರೋದ್ರಿಂದ ಗೆಲ್ಲೇಬೇಕು. ನಾವು ಕರ್ನಾಟಕದ್ದು ಆರ್ ಸಿ ಬಿ ಸಪೋರ್ಟ್ ಮಾಡ್ತೀವಿ. ಹೌದು.
ಒಂದ್ ಕಡೆ ಈಗ ಧೋನಿ ಅವರದು ಕೊನೆ ಮ್ಯಾಚ್ I P L ಅನ್ನುವಂಥದ್ದು ಒಂದ್ ಕಡೆ.
ಆಯ್ತಾಯ್ತು, ಅವ್ರದ್ದು ಕೊನೆದಾದ್ರಾಗ್ಲಿ ಯಾವ್ದಾದ್ರಾಗ್ಲಿ ನಾವು ಕರ್ನಾಟಕ ಇದ್ದೀವಿ, R C B R C B ಗೆಲ್ಬೇಕಷ್ಟೇ.
ಈ ಪ್ಲೇ ಆಫ್ ಹೋಗೋಕ ಇನ್ನೂ ಜೀವಂತ ಇದೆ ಯಾಕಂದ್ರೆ
ಹೌದು ಹೌದು, ಜೀವಂತ ಇದೆ. ಹದಿನೈದು ಓವರ್ ಒಳಗೆ ಹೊಡೆದೇ ಹೊಡಿತೀವಿ.
ಹಾ, ಈ ಯಾವ ತರ ಯಾರ್ಯಾರು ಆಡ್ಬೇಕನ್ನೋದು ಎಕ್ಸ್ಪೆಕ್ಟೇಷನ್ ಇದೆ ನಿಮ್ಗೆ?
ಹೌದು. ಅಂದ್ರೆ
ಈಗ ಥರ್ಡ್ ಪ್ಲೇಸ್ ಯಾರು ತುಂಬಬೇಕು ಈಗ will Jacks ಬದಲಾಗಿ?
Will Jacks,
ಹೇಳ್ರಿ.
Rajat Patidar ತುಂಬ್ತಾರೆ.
ಹಾ, ಥರ್ಡ್ ಪ್ಲೇಸ್.
ಹಾ,
ಮತ್ತೆ ಈಗ ಮ್ಯಾಕ್ಸ್ವೆಲ್ ಫಾರ್ಮ್ ಬೇರೆ ಇಲ್ಲ.
ಮ್ಯಾಕ್ಸ್ವೆಲ್ ಹಾಕೊಂಡ್ರೆ ಚೆನ್ನಾಗ್ ಅನ್ಸುತ್ತೆ. ಅವ್ರಿಗೆ ಅನುಭವಿ ಪ್ಲೇಯರ್ ಆಗಿರೋದ್ರಿಂದ ಮ್ಯಾಕ್ಸ್ವೆಲ್ ಆರ್ ಸಿ ಬಿ ಹಾಕೊಂಡ್ರೆ ಚೆನ್ನಾಗಿರುತ್ತೆ.
ಈಗ
ಡುಪ್ಲೆಸಿ ಈ ಮ್ಯಾಚ್ ಆಡ್ಲೇಬೇಕು, ಮ್ಯಾಕ್ಸ್ವೆಲ್ ಹಾಕೊಂಡ್ರೆ ಚೆನ್ನಾಗಿ.
ಹ್ಮ್
ಅವರು ಕ್ರಿಟಿಕಲ್ ಮ್ಯಾಚ್ ಆಗಿರೋದು ಎಲ್ಲ ಹೊಡಿತಾರೆ ಅವರು.
ಈಗ ಬಾಲಿಂಗ್ ಕಳಪೆ ಅಂತ ಹೇಳ್ತಾ ಆಗ್ತಾ ಇತ್ತು.
ಆಸ್ಟ್ರೇಲಿಯಾದಾಗ ನೋಡಿರ್ಬೋದು. ಹಾ,
ಬಾಲಿಂಗ್ ಫಾರ್ಮ್ ಬಗ್ಗೆ ಏನ್ ಹೇಳ್ತೀರಿ? ಸಿ ಎಸ್ ಕೆ ವಿರುದ್ಧ ಆದ್ರೂ ಎಲ್ಲ ಒಂಬತ್ ನಂಬರ್ ವರೆಗೂ ಬ್ಯಾಟಿಂಗ್ ಇದೆ.
ಅವ್ರು ಹೆಂಗೆ ಫಾರ್ಮ್ ಇರ್ಲಿ ಹೊಡೆದೇ ಹೊಡಿತೀವಿ ಈ ಸಲ ಅಷ್ಟೇ.
ಹಾ, ಹೋಮ್ ಗ್ರೌಂಡ್ ಬೇರೆ.
ಈ ಸಲ ಕಪ್ ನಮ್ದೇ.
ಹಾ,
ಹೌದು.
ಸರ್, ನಾವು ಆರ್ ಸಿ ಬಿ ಕಟ್ಟ ಅಭಿಮಾನಿ. ಹುಟ್ಟಿದಾಗ್ಲಿಂಚಲೂ ಆರ್ ಸಿ ಬಿ ಅಭಿಮಾನಿ ನಾವು. ಯಾವ ಡಿವಿಲಿಯರ್ಸ್ ಇರ್ಬೋದು, ವಿರಾಟ್ ಕೊಹ್ಲಿ ಇರ್ಬೋದು, ಅವ್ರ ತಂಡದಲ್ಲಿ ಇರಲಿ ಬಿಡಲಿ, ನಾವು ಯಾವತ್ತಿಗೂ ತಂಡವನ್ನು ಬಿಟ್ಟು ಕೊಟ್ಟಿಲ್ಲ. ಇವತ್ತು ನೋಡ್ರಿ ನೀವು, ವಿರಾಟ್ ಕೊಹ್ಲಿ ಎಷ್ಟು ಚೆನ್ನಾಗಿ ಆಡ್ತಿದಾರೆ ಅಂದ್ರೆ, ಅವ್ರು ಇಷ್ಟು ಪ್ಲೇ ಆಫ್ ಹಂತಕ್ಕೆ ಬರ್ಬೇಕಾದ್ರೆ ಅವರೇ ಮುಖ್ಯ ಕಾರಣ. ಇವತ್ತು ಆಡಿ ಆಡ್ತಾರೆ ಅವರು, ಆಡಿ ನಮ್ಮ ಪ್ಲೇ ಆಫ್ಗೆ ಹಂತಕ್ಕೆ ಮೊದಲೇ ತಗೊಂಡೋಗ್ತಾರೆ ಅವರು.
ಈಗ ಧೋನಿ ಅವ್ರ ಕೊನೆ ಮ್ಯಾಚ್, ಒಂದ್ ಕಡೆ will Jacks ಇಲ್ಲ, ಇನ್ನೊಂದ್ ಕಡೆ ಈ ಬಹಳ ಉತ್ತಮ ಬೌಲರ್ ಸಿ ಎಸ್ ಕೆ ಕಡೆ ಇರುವಂತದ್ದು.
ಹೌದು ಸರ್, ನೀವು ಹೇಳಿದ್ದು ರೈಟೇ. ಧೋನಿ ಅವ್ರು ಲಾಸ್ಟ್ ಮ್ಯಾಚ್. ಆದರೆ ಧೋನಿ ಅವ್ರಿಗೆ ಅವ್ರು ಐದು ಸಲ ಕಪ್ಪು ತಂದು ಗೆದ್ದಿದ್ದಾರೆ, ಅವ್ರಿಗೂ ಟ್ರೋಫಿ ಇದೆ. ಆದರೆ ನಮ್ಮ ಆರ್ ಸಿ ಬಿ ಕಪ್ಪೇ ಇಲ್ಲ. ಹಂಗಾಗಿ ನಮ್ಮ ವಿರಾಟ್ ಕೊಹ್ಲಿನೇ ನಮಗೆ ಮೊದಲು.
ಹಾ,
ವಿರಾಟ್ ಕೊಹ್ಲಿ ಆದಮೇಲೆ ಧೋನಿನೇ ನಮಗೆ.
ಈಗ ಸಿ ಎಸ್ ಕೆ ವಿರುದ್ಧ ಅಂತ ಬಂದಾಗ ಈ ಬಾಲಿಂಗ್ ವಿಭಾಗ ಹೆಂಗಿರ್ಬೇಕು, ಯಾವ ಮಿಡ್ಲ್ ಆರ್ಡರ್ ಬ್ಯಾಟರ್ ಯಾರ್ಯಾರು ಬರ್ಬೇಕಂತ ಹೇಳ್ತಾರೆ?
ಹಾಂ, ಈಗ ಬೌಲಿಂಗ್ ವಿಭಾಗದಲ್ಲಿ ಹೊಸದಾಗಿ ಬಂದಿದ್ದಾರೆ ನಮ್ಮ ಸಿರಾಜ್.
ಹಾ
ಈಗ ಇಷ್ಟು ದಿನ ಫಾರ್ಮ್ ಇದ್ದಿಲ್ಲ, ಈಗ ಫಾರ್ಮ್ ಕಂಡ್ಕೊಂಡಿದ್ದಾರೆ.
ಈಗ ಸಿ ಎಸ್ ಕೆ ಮೇಲೆ ಫಾರ್ಮ್ ಬಂದೇ ಬರ್ತಾರೆ ಅವ್ರು.
ಚ ಈಗ ಪವರ್ ಪ್ಲೇನಲ್ಲಿ ವಿಕೆಟ್ ತೆಗೆದೇ ತೆಗಿತಾರೆ.
ಹಾ
ಮತ್ತೆ ಸ್ಪಿನ್ನರ್ಗಳು ಕರ್ಣ್ ಶರ್ಮಾ ಆಗಿರ್ಬೋದು, ಅವ್ರು ಬ್ಯಾಟಿಂಗ್ ಮಾಡ್ತಾರೆ, ಬೌಲಿಂಗು ಮಾಡ್ತಾರೆ.
ಹಾ
ಹಂಗಾಗಿ ಉತ್ತಮ ಗುಣಮಟ್ಟದಲ್ಲಿ ಈಗ ಬೌಲಿಂಗ್ ವಿಭಾಗ ಬಂದಿದೆ.
ಹಾ ಈ ಸರಿ ಕಪ್ ಗೆಲ್ಬೋ.
ಈ ಸಲ ಕಪ್ ನಮ್ದೇ.
ಈ ಒಂದ್ ಮ್ಯಾಚ್ ಬಗ್ಗೆ ಒಟ್ಟಾರೆ C S K R C B match ಬಗ್ಗೆ ಏನ್ ಹೇಳ್ತಾರೆ?
ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಸಿ ಎಸ್ ಕೆ ತುಂಬ ಒಳ್ಳೆ ಫಾರ್ಮಲ್ಲಿದೆ, ಆರ್ ಸಿ ಬಿನೂ ಒಳ್ಳೆ ಫಾರ್ಮಲ್ಲಿದೆ. ಆರ್ ಸಿ ಬಿ ಸತತವಾಗಿ ಆರು ಮ್ಯಾಚ್ ಸೋತರು, ಕಂಟಿನ್ಯೂ ಆಗಿ ಮತ್ತೆ ಐದು ಮ್ಯಾಚ್ ಗೆದ್ದರು, ಪರವಾಗಿಲ್ಲ, ಚೆನ್ನಾಗೇ ಆಡಿದ್ದಾರೆ. ಒಳ್ಳೆ ಬ್ಯಾಟ್ಸ್ಮನ್ ಒಳ್ಳೆ ಬ್ಯಾಟ್ಸ್ಮನ್ಗಳನ್ನ ಮತ್ತೆ ಫಾರ್ಮಿಗೆ ತೊಗೊಂಬಂದಿದ್ದಾರೆ. Will Jacks ಹೋಗಿರೋದು ಒಂಥರ ಏನೋ ಒಂಥರ ಆರ್ ಸಿ ಬಿ ಒಂದು ನಿಕ್ಕಟ್ಟಾಗಿ ಕಷ್ಟ ಆಗುತ್ತೆ. Will Jacks ಒಳ್ಳೆ ಫಾರ್ಮಲ್ಲಿದ್ದರು. ಆದ ಅದಾಗಿ ಮತ್ತೆ ರಜತ್ ಪಾಟೀದಾರ್ ಅವರು ಆರ್ ಸಿ ಬಿ ಟೀಮಲ್ಲಿ ಚೆನ್ನಾಗಿ ಆಡ್ತಿದ್ದಾರೆ. ಅದಕ್ಕಿಂತ ಮುಂಚಿತವಾಗಿ ಏನಂತಂದರೆ ಧೋನಿ ಇದೇ ಲಾಸ್ಟ್ I P L ಅಂತ ಅನ್ ಅನ್ಕೊತೀನಿ. ನಾನು ಧೋನಿ ಅಭಿಮಾನಿಯಾಗಿ ಹೇಳ್ತಿದ್ದೀನಿ. ತುಂಬ ನಿರಾಸೆ ಆಗುತ್ತೆ. ಕ್ಯಾಪ್ಟನ್ ಕೂಲಾಗಿ, ಒಳ್ಳೆ ಕ್ಯಾಪ್ಟನ್ಸಿ, ಒಳ್ಳೆ ವಿಕೆಟ್ ಕೀಪಿಂಗ್, ಉತ್ತಮವಾದಂಥ ತಂಡ ತಂಡದ ನಾಯಕ.
ಈಗ ಮೊದಲು ಬ್ಯಾಟಿಂಗ್ ಏನಾದ್ರು RCB ಮಾಡಿದ್ರೆ ಎಷ್ಟು ರನ್ ಕಲೆ ಹಾಕ್ಬೇಕು?
ಹಾಗಾಗಿ
ಆಮೇಲೆ ಸೆಕೆಂಡ್ ಅಂದ್ರೆ ಈಗ ಎಷ್ಟು ನೀರಾಗ, ಯಾಕಂದ್ರೆ ಹದಿನೆಂಟು ರನ್ಗಳ ಗೆದ್ರೆ ಮಾತ್ರ ಈಗ ಅವಕಾಶ ಇರೋದು ಪ್ಲೇ
ಅಂತರದಿಂದ ಗೆಲ್ಬೇಕು.
ಹೌದು,
ಆಫ್ಗೆ. ಯಾವ ಇದ್ರ ಬಗ್ಗೆ ಏನ್ ಹೇಳ್ತಾರೆ?
ಇದ್ರ ಬಗ್ಗೆ ಹೇಳ್ಬೇಕಂತಂದ್ರೆ RCB ಏನಿಲ್ಲ ಅಂದ್ರೂ ಒಂದು ಇನ್ನೂರ ಹದಿನೈದು ಇನ್ನೂರ ಇಪ್ಪತ್ತು ರನ್ ಟಾರ್ಗೆಟ್ ಕೊಡಲೇಬೇಕಾಗುತ್ತೆ. ಯಾಕಂದ್ರೆ ಹದಿನೆಂಟು ರನ್ಗಿಂತ ಕೆಳಗಡೆ ಸೋತ್ರೆ R C B play off ಆಗೋದು ತುಂಬ ಕಷ್ಟನೇ ಇದೆ. ಹಾಂ, ಯಾಕಂದರೆ run rate C S K run rate ತುಂಬ ಚೆನ್ನಾಗಿದೆ. ಹಾಗಾಗಿ ಮತ್ತೆ batting line up Chennai Chennai Super Kings ತಂಡದ್ದು batting line up ತುಂಬ ಚೆನ್ನಾಗಿದೆ. ಅದು ಅದು ಒಂಬತ್ತು ಜನ ಆಟಗಾರರು ಕೂಡ ಬ್ಯಾಟಿಂಗ್ ಲೈನಪ್ ಚೆನ್ನಾಗಿದೆ. ಮತ್ತು ಬೌಲಿಂಗ್ ಗುಣ ಒಳ್ಳೆ ಫಾರ್ಮಲ್ಲಿ ಬಂದಿದೆ. ಅವರು ಸತತವಾಗಿ ಎರಡು ಮ್ಯಾಚ್ ಸೋತರು, ಮತ್ತೆ ಈಗ ಮತ್ತೆ ಗೆದ್ರು.
ಪವರ್ ಪ್ಲೇದಲ್ಲಿ RCB ವಿಕೆಟ್ ಎತ್ತಬೇಕಾದ್ರೆ ಎಷ್ಟು ಎತ್ತಬೇಕು, ಯಾರ್ಯಾರನ್ನ ಬೌಲಿಂಗ್ ಕೊಡಬೇಕು ಆ ವಿಭಾಗದಲ್ಲಿ? ಒಂದ್ ಕಡೆ ಮ್ಯಾಕ್ಸ್ವೆಲ್ ಫಾರ್ಮ್ದಲ್ಲಿ ಇಲ್ಲ, will Jacks ಇರೋದ್ರ ಬದಲಿ ಈಗ ಮ್ಯಾಕ್ಸ್ವೆಲ್ ಹಾಕ್ಬೇಕಾ ಇದು ಇಲ್ವೇನಲ್ಲಿ?
ಮ್ಯಾಕ್ಸ್ವೆಲ್ನ ಯಾಕಂದರೆ ಈಗ ಕ್ರೂಷಿಯಲ್ ಟೈಮ್ ಏನಂದರೆ ಈಗ will Jacks ಹೋದ್ಮೇಲೆ ಮ್ಯಾಕ್ಸ್ವೆಲ್ಲೇ ಕನ್ಫರ್ಮ್ ಕನ್ಫರ್ಮ್ ಆಗಿ ಅವನಿಗೆ ಅವಕಾಶ ಇರೋದು. ಅವರು ಸ್ವಲ್ಪ ಫಾರ್ಮಲ್ಲಿ ಈಗ ಸದ್ಯಕ್ಕೆ ಈ ಸೀಸನಲ್ಲಿ ಫಾರ್ಮಲ್ಲಿ ಇಲ್ಲ. ಲಾಸ್ಟ್ ಇಯರ್ ಎಲ್ಲ ಚೆನ್ನಾಗಿ ಆಡಿದ್ರು, ಬಟ್ ಈ ಸೀಸನಲ್ಲಿ ಬಂದು ಯಾವುದೇ ಥರ ಚೆನ್ನಾಗಿ ಆಡಿಲ್ಲ. Will Jacks ಚೆನ್ನಾಗಿ ತುಂಬಾ ಚೆನ್ನಾಗಿ ಆಡಿದ್ರು, ಬಟ್ ಈ ಈ ಮ್ಯಾಚು ಕಮ್ ಬ್ಯಾಕ್ ಮಾಡ್ತಾರಂತ ನಾನು ಅಂದ್ಕೊಂಡಿದ್ದೀನಿ. ಬಟ್ ಮೊದಲನೇ ಈ RCB ಟೀಮ್ನಲ್ಲಿ ಸ ಯಾರು ಸ್ವಪ್ನಲ್ ಸಿಂಗ್ ಅವ್ರು ಬಂದಾಗಿಂದ ಸತತವಾಗಿ ಐದು ಮ್ಯಾಚನ್ನು ಗೆದ್ದಿದ್ದಾರೆ.
ಹ್ಮ್ ಪವರ್ ಪ್ಲೇದಲ್ಲಿ ವಿಕೆಟ್ ವಿಕೆಟ್
ಒಳ್ಳೆ ಕಮ್ ಬ್ಯಾಕ್.
ಹೌದೌದು.
ಹೌದೌದು, ಅವ್ರು ಬಂದಾಗಿಂದ ಒಂದು ಮ್ಯಾಚ್ ಸೋತಿಲ್ಲ.
ಬಟ್ ಒಂದೊಂದು ಓವರ್ ಕೊಡ್ತಾ ಇದಾರಲ್ಲ ಅವ್ರಿಗೆ ಪವರ್ ಪ್ಲೇ ಇದ್ರಲ್ಲಿ ಈ ಒಂದೊಂದೇ ಓವರ್ ಕೊಡ್ತಾ ಇದಾರೆ.
ಹ್ಮ್
ಎರಡ್ ಮೂರ್ ಓವರ್ ಆದ್ರೂ ಕೊಟ್ರೆ ಒಂದ್ ಸ್ವಲ್ಪ ಅನುಕೂಲ ಆಗ್ಬೋದಾ ಅಂತ ಹೇಗೆ?
ಅನುಕೂಲ ಆಗುತ್ತೆ, but death overs death overs ಅಲ್ಲಿ ಆಡಿಸ್ಬೇಕಾಗುತ್ತಲ್ಲ, ಅದಕ್ಕೋಸ್ಕರ ಅವ್ರನ್ನ ಸ್ವಪ್ನಲ್ ಸಿಂಗ್ನ ಬರೀ ಕೇವಲ ಎರಡು ಓವರ್ ಆಡಿಸಿ ಡೆತ್ ಓವರ್ಸ್ ಅಲ್ಲಿ ಹದಿನಾರನೇ ಓವರ್ ಹದಿನೇಳನೇ ಓವರ್ ಹಾಕಿದ್ರೆ ಚೆನ್ನಾಗೇ ಇರುತ್ತೆ. But batting line up Chennai ಚೆನ್ನಾಗಿದೆ.
ಈ ಮ್ಯಾಕ್ಸ್ವೆಲ್ ಅವ್ರದ್ದು ಬೌಲಿಂಗ್ ಚೆನ್ನಾಗಿದೆ ಸ್ಪಿನ್ ಅಲ್ಲಿ. ಒಂದ್ ಕಡೆ
ಹೌದೌದು, ಅವ್ರು ಸತತವಾಗಿ ಒಂದು ವಿಕೆಟ್ ಎರಡು ವಿಕೆಟ್ ಅಂತ ತಗೊಂಡೇ ತಗೊಂತಾರೆ.
ಜಡೇಜಾ ವರ್ಸಸ್ ಮ್ಯಾಕ್ಸ್ವೆಲ್ ಆಗ್ಬೋದಾ?
ಹೌದೌದು, ಹ್ಮ್ ಸ್ವಪ್ನಲ್ ಸಿಂಗ್ ಚೆನ್ನಾಗಿ ಬೌಲಿಂಗ್ ಮಾಡ್ತಿದ್ದಾರೆ.
ಹಾ ಹಾ ಈಗ ಬೌಲಿಂಗ್ ವಿಭಾಗ ಅಂದ್ರೆ ಈ RCB ಯಾರ ಮೇಲೆ ಡಿಪೆಂಡ್ ಆಗಿರೋದು ಹೆಚ್ಚಾಗಿ?
ಮ್ಯಾಕ್ಸ್ವೆಲ್ ಗುಣ
ಈಗ
ಹೆಚ್ಚಾಗಿ ಸ್ವಪ್ನಲ್ ಸಿಂಗ್ ಮೇಲೇನೆ ಡಿಪೆಂಡ್ ಆಗಿದೆ. ಮತ್ತೆ ಸಿರಾಜ್, ಯಶ್ ದಯಾಲ್ ಅವರು ಪರವಾಗಿಲ್ಲ,
ಕರ್ಣ ಕರ್ಣ ಶರ್ಮಾ
ಹ್ಮ್ ಲಾಕಿ
ಚೆನ್ನಾಗಿ ಬೌಲಿಂಗ್ ಮಾಡ್ತಿದ್ದಾರೆ.
ಕರ್ಣ ಶರ್ಮಾ
ಫರ್ಗೂಸನ್ ಬೇರೆ ಇದಾರೆ.
ಲಕ್ಕಿ ಫೆರ್ಗ್ಯೂಷನ್ ಅವರು ಚೆನ್ನಾಗಿ ಬೌಲಿಂಗ್ ಮಾಡ್ತಾರೆ.
ಅವರು ಚೆನ್ನಾಗಿ ಮಾಡ್ತಾರೆ.
ಈವರೆಗೆ ಗೆಲ್ ಗೆಲ್ತ cup R C B.
ಅದು ಗೆಲ್ಬೋದು, ಬಟ್ ನಾವು ನಾವು ಕರ್ನಾಟಕದಲ್ಲಿ ನಾವು ಸಪೋರ್ಟ್ ಮಾಡ್ತೀವಿ RCB ಗೆಲ್ಲಿ.
ಈ ಪ್ಲೇ ಹೋದ್ರೆ ಗೆದ್ದೇ ಗೆಲ್ಬೇಕು.
ಓಕೆ, ನಿಮ್ಮ ಹೆಸರು?
ನಿರಂಜನ್ ಅಂತ.
CSK ನೆಗೆಟಿವ್ ಏನು, RCB ಪ್ಲಸ್ ಏನು, RCB ಮೈನಸ್ ಏನು, CSK ಪ್ಲಸ್ ಏನು, ಎಲ್ಲವೂ ಕೂಡ ಮಾತಾಡ್ತಾರೆ.
ಇಲ್ಲಿ RCB ಪ್ಲಸ್ ಅನ್ಕೊಂತ ಹೋದ್ರೆ ಸತತ ಆರು ಮ್ಯಾಚ್ ಸೋತು ಮತ್ತೆ ಐದು ಮ್ಯಾಚ್ ಗೆದ್ದಿದ್ದಾರೆ ಅಂದ್ರೆ RCB ಫ್ಯಾನ್ಸಿಗೆ ಒಂದು ಹೋಗ್ಬೇಕಂದ್ರೆ ಒಂದು ಎಂಕರೇಜ್ ಇರುತ್ತೆ. ಈ ಮ್ಯಾಚ್ ಸತತವಾಗಿ ಗೆದ್ರೆ ಸ್ವಪ್ನಿಲ್ ಸಿಂಗ್ ಆಗಿರ್ಬೋದು, ಫರ್ಗಿಸನ್ ಆಗಿರ್ಬೋದು, ಸಿರಾಜ್ ಆಗಿರ್ಬೋದು, ಮತ್ತೆ ಬ್ಯಾಟ್ಸ್ಮನ್ ಕೊಹ್ಲಿ ಮತ್ತೆ ಮ್ಯಾಕ್ಸ್ವೆಲ್ ಅವರೆಲ್ಲ ಒಳ್ಳೆ ಎಲ್ಲ ಬರ್ತಾರೆ.
ಎಲ್ಲ ಬರ್ತಾರ.
ಅವರೆಲ್ಲ ಚೆನ್ನಾಗಿ ಆಡಿದ್ರೆ RCB ಫ್ಯಾನ್ಸ್ಗೆ ಇದಕ್ಕಿಂತ ಸಂತೋಷವಾದ ಏನೇನು ಇಲ್ಲ. ಮತ್ತೆ CSK ಬಂದ್ರೆ ಜಡೇಜಾ ಆಗಿರ್ಬೋದು, ಅವ್ ಗಾಯಕ್ವಾಡ್ ಒಳ್ಳೆ ಫಾರ್ಮಲ್ಲಿ ಇದ್ದಾರೆ ಅವರು ಆಗಲಿ, ಮತ್ತೆ ಧೋನಿ ಅವರೆಲ್ಲ. ಧೋನಿ ಲಾಸ್ಟ್ ಮ್ಯಾಚು ಬೇಜಾರಾಗುತ್ತೆ ಅಂದರೂ ಈ ಮ್ಯಾಚ್ ನಮಗೆ ಕ್ರಿಟಿಕಲ್ ಅಲ್ಲ, ಬೇಕೇ ಬೇಕಾಗಿರೋದ್ರಿಂದ ಈ ಮ್ಯಾಚ್ ನಾವು RCB ಗೆಲ್ಬೇಕಂತ.
ಈ ಹೋಮ್ ಗ್ರೌಂಡ್ ಆಗಿರೋದ್ರಿಂದ RCB ಎಷ್ಟು ಪ್ಲಸ್?
ಹೋಮ್ ಗ್ರೌಂಡ್ ಆಗಿರೋದ್ರಿಂದ ಹೋಮ್ ಗ್ರೌಂಡಲ್ಲಿ ಆಡಿರ್ ಪ್ರಾಕ್ಟೀಸು ಎಲ್ಲ ಮಾಡಿರ್ತಾರಲ್ಲ, ಒಳ್ಳೆ ಮ್ಯಾಚ್ ಆಗುತ್ತೆ. ಒಂದು ಟೂ ಹಂಡ್ರೆಡ್ ಒಂದು ಟೂ ಟ್ವೆಂಟಿ ಹಂಗೆ ಸ್ಕೋರು ಕಲೆ ಹಾಕ್ತಾರಂತ ಅಂದ್ಕೊಂಡಿದ್ದೀನಿ.
ಫಸ್ಟ್ ಬ್ಯಾಟಿಂಗ್ ತಗೊಳ್ಬೇಕಾ, ಟಾಸ್ ವಿನ್ ಆಗ್ಬೇಕಾ ಅಥವಾ ಸೆಕೆಂಡ್?
ಫಸ್ಟು ಬ್ಯಾಟ್ ಫಸ್ಟು ಇಲ್ಲ ಬೌಲಿಂಗ್ ತೊಗೊಬೇಕು, ಮತ್ತೆ ಚೇಸ್ ಮಾಡ್ತಾರಲ್ಲ, ಒಳ್ಳೆ ಚೇಸ್ ಚೆನ್ನಾಗಿದೆ, ಚೆನ್ನಾಗಿ ಮಾಡ್ತಾರಂತ.
ಹ್ಮ್ ಈಗ ಲಾಸ್ಟ್ ಟೈಮ್ ಡಿ ಸಿ ಅವ್ರು ಚೇಸ್ ಮಾಡಕ್ ಹೋಗಿ ಎಡವಿದ್ರು, ಆ ತರನು ಸಂಕಷ್ಟದ ಸನ್ನಿವೇಶ.
ಹಾಂ, ಬೌಲಿಂಗ್ ಲೈನಪ್ ಚೆನ್ನಾಗಿತ್ತು.
ಹಾ,
ಈ ಮ್ಯಾಚಲ್ಲಿ ಫಸ್ಟು ಚೇಸಿಂಗ್ ಮಾಡ್ಬೇಕಂತ ನಮ್ಮ ಮನ್ಸಿಗೆ.
ಈಗ ಯಾರಿಗಾರು ಹೊಸಬ್ರು ಅವಕಾಶ ಕೊಡ್ಬೇಕಾ ಹೇಗೆ? ಏನ್ ಇದೇ ಟೀಮ್ ಇರ್ಬೇಕಂತಾರೆ?
ಇದೇ ಟೀಮ್ ಇರಬೇಕು. ಮ್ಯಾಕ್ಸ್ವೆಲ್ ಒಬ್ಬ, ಯಾಕಂದರೆ ಅವರು ಫಾರ್ಮಲ್ಲಿ ಇಲ್ವಾ, ನೆಟ್ ಪ್ರಾಕ್ಟೀಸ್ ಮಾಡಿದ್ದಾರೆ. ಅವ್ರನ್ನ ಹಾಕೊಂಡು ಈ ಮ್ಯಾಚ್ ಒಂದು ಅವರು ಕೈಗೆ ಹಿಡಿದ್ರಂದ್ರೆ ಸಾಕು. ಆರ್ ಸಿ ಬಿಗೆ ಒಂದು ವರ್ಷ ಆಡ್ಲಿಲ್ದ್ರೂ ಈ ಮ್ಯಾಚ್ ಆಡಿದ್ರಂದ್ರೆ ಸಾಕು.
ನಿಮ್ಮ ಹೆಸರು?
ತೇಜಸ್ ಅಂದ್ಬಿಟ್ಟು.
ಸರ್ ನಮಸ್ಕಾರ, ನಮ್ಮ ನಮ್ಮ ಹೆಸರು ವೀರೇಶ್ ಅಂತೇಳಿ, Ballari ಯವರು. ನಾವು ಪಕ್ಕ R C B fans. But ಇವತ್ತು ಆರ್ ಸಿ ಬಿಗೆ ಒಳ್ಳೆ ಟಾಸ್ಕ್ ಇದೆ. ಏನಂದರೆ ನಮ್ಮ ವಿರಾಟ್ ಕೊಹ್ಲಿ ಜೆರ್ಸಿ ಏಯ್ಟೀನ್, ಅದೇ ರೀತಿಯಾಗಿ ಏಯ್ಟೀನ್ತ್ ಮ್ಯಾಚು. ಯಾಕಂದರೆ ಏಯ್ಟೀನ್ ಪ್ಲಸ್ ಏಯ್ಟೀನು ಮತ್ತು ಏಯ್ಟೀನ್ ರನ್ಸ್ ಮೇಲೆ ವಿನ್ ಆಗ್ಬೇಕು ನಮ್ಮವರು. ಆದ್ದರಿಂದ eight plus one nine total. Almost ಯಾರೇ ಪೊಲಿಟಿಷಿಯನ್ ಆಗಲಿ ಯಾರೇ ಆಗಲಿ ನೈನ್ ಲಕ್ಕಿ ಕಾರ್ ತೊಗೊಂತಾರ. ಆದ್ರಿಂದ ನಮ್ಮವ್ರು ನೈನ್ ಲಕ್ಕಿ ತುಂಬ ಇಷ್ಟ. ಆದ್ರಿಂದ ಈ ಸಾರಿ ಬೆಂಗಳೂರು ನಮ್ದು ಕಂಪಲ್ಸರಿ ಹೊಡಿತೈತೆ. ಬಟ್ ಗುರು ಶಿಷ್ಯರ ನಡುವೆ ಹೊಡೆದಾಟ, ಗುರು ಶಿಷ್ಯರ ನಡುವೆ ಓಡಾಟ, ನಮ್ಮ ಶಿಷ್ಯ ಏನು ಮಾಡ್ತಾನೆ ಗೊತ್ತಿಲ್ಲ. ಒಂದೊಂದು ರನ್ ಹೊಡಿಬೇಕಂದ್ರೆ ಕೂಡ ತುಂಬ ಕಷ್ಟ ಇದೆ. ಬಟ್ ನಮ್ಮವ್ರು first bat first match batting ಬಿದ್ದಿದೆ ಅಂದ್ರೆ ನಮ್ಮವ್ರು ಟು ಫಿಫ್ಟಿ ದಾಟ್ತಾರ ಚಿನ್ನಸ್ವಾಮಿ ಸ್ಟಡಿಯಲ್ಲಿ, ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ. ಆದ್ರಿಂದ ಎಲ್ಲ ಆರ್ ಸಿ ಬಿ ಫಾಲೋವರ್ಸು ನಮ್ಮ ಆರ್ ಸಿ ಬಿಗೆ ಸಪೋರ್ಟ್ ಕೊಡಬೇಕು, ಜೋಶ್ ತುಂಬಬೇಕು. ಅದೇ ರೀತಿ ವಿರಾಟ್ ಕೊಹ್ಲಿ ಆಗಲಿ, ನಮ್ಮ ದಿನೇಶ್ ಕಾರ್ತಿಕ್ ಆಗಲಿ, ಈಗ will Jacks ಇಲ್ಲ ಅಂತ ಯಾರು ಬಾಧೆ ಪಡೋ ವಿಷಯ ಏನಿಲ್ಲ. ಅದರಲ್ಲಿ ಮ್ಯಾಕ್ಸ್ವೆಲ್ ತುಂಬಬೋದು ಬಂದು. ಅದೇ ರೀತಿಯಾಗಿ ನಮ್ಮೂರಿನ ಪವರ್ ಪ್ಲೇ ಇದೆ ಆರು ಓವರ್ಸಲ್ಲಿ, ಆರು ಓವರ್ಸಲ್ಲಿ ನೂರ ಐವತ್ತು ರನ್ ಮಾಡೇ ಮಾಡ್ತಾರ. ಆದ್ರಿಂದ ಆರ್ ಸಿ ಬಿಗೆ ಪಕ್ಕ ಈ ಸರ್ ವಿನ್ನು ಹೊಡೆದೇ ಹೊಡಿತಾರ, ಅಂಕಲ್ ಕತೆ ಮುಗಿಸೇ ಮುಗಿಸ್ತಾರ.
ಹ್ಮ್ ಈಗ ಒಂದ್ ಕಡೆ ಈ ಬಾಲಿಂಗ್ ಫಾರ್ಮ್ ಅಂದಾಗ ಅವ್ರದ್ದು ಕೂಡ ಬ್ಯಾಟಿಂಗ್ ಇದೆ, ಪೇರ್ ಇದೆ.
ಜೈ ಆರ್ ಸಿ ಬಿ.
ಒಂದ್ ಕಡೆ ಈಗ ಯಾರ್ಯಾರಿಗೆ ವಿಕೆಟ್ ಯಾವ್ಯಾವ ಹಂತದಲ್ಲಿ ತೆಗೆದ್ರೆ ಯಾವ ಬೌಲರ್ಗೆ ಬಾಲಿಂಗ್ ಕೊಡ್ಬೇಕಂತ ಹೇಳ್ತಾರೆ.
ಸರ್ ನಮ್ದ್ರಲ್ಲಿ ಬಾಲರ್ಸು ಇದ್ದಾರೆ, ಬಟ್ ಸ್ಪಿನ್ನರ್ಸು ಇದ್ದಾರೆ. ಬಟ್ ನಮ್ದ್ರಲ್ಲಿ ಮೊಹಮ್ಮದ್ ಸಿರಾಜ್ ಮೇಲೆ ಫುಲ್ ಹೋಪ್ ಇಟ್ಟಿದ್ದಾರೆ. ಮೊಹಮ್ಮದ್ ಸಿರಾಜ್ ಯಾವತ್ತೂ ಕೈ ಕೊಟ್ಟಿಲ್ಲ, ಇಲ್ಲಿ ಇತ್ತೀಚೆಗೆ ಫಾರಂ ಬಂದಿದ್ದಾನೆ. ಅದರಲ್ಲಿ ಮಿಡಲ್ ಆರ್ಡರ್ ಮೊಹಮ್ಮದ್ ಸಿರಾಜು ಕೊಟ್ಟಿರ್ಬೇಕು, ಸ್ಪಿನ್ನರು ಇದ್ದಾರೆ. ಅದರಲ್ಲಿ ಸರ್ ನಮ್ಮಲ್ಲಿ ಬೌಲಿಂಗ್ನ ಅತಿ ಮುಖ್ಯವಾಗಿ ಬ್ಯಾಟಿಂಗ್ ಭಾಳ ಇಂಪಾರ್ಟೆನ್ಸ್ ಕೊಡ್ತಾರೆ ನಮ್ಮವರು. ಬ್ಯಾಟಿಂಗ್ ಅಲ್ಲಿ ಚೇಸಿಂಗ್ ಕೊಟ್ಟಿದ್ದಾರೆ ಅಂದ್ರೆ ಧೋನಿ ಟೀಮ್ ಅವ್ರಿಗಾಗ್ಲಿ ಯಾರಿಗಾನಾಗ್ಲಿ ಸ್ವಲ್ಪ ಭಯ ಹುಟ್ಟುತ್ತೆ. ಬಟ್ ನಮ್ಮವರು ಬೌಲಿಂಗ್ನ ಬ್ಯಾಟಿಂಗ್ ವೆರಿ ಇಂಪಾರ್ಟೆಂಟ್ ಆಗ್ಬೇಕು. ಪ್ರತಿಯೊಂದು ಬಾಲ್ ಕೂಡ ತಿನ್ಬಾರ್ದು, ಹೊಡಿಲೇಬೇಕು ಅಂತ ಪರಿಸ್ಥಿತಿ ಬಂದಿದೆ.
ಹ್ಮ್
ಇವತ್ತು ಮ್ಯಾಚ್ ಹೊಡಿದಾರೆ ಅಂದ್ರೆ nine lucky, nine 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 ಹೊಡಿದಾರೆ ಅಂದ್ರೆ ನಾವು Ballari ವಿಜೃಂಭಣೆಯಿಂದ ಭರ್ಜರಿಯಾಗಿ ಆಚರಣೆ ಮಾಡ್ತೀವಿ. ಹೊಡಿಲೇಬೇಕಂತ ಫಿಕ್ಸ್ ಆಗಿದ್ದಾರೆ, ಹೊಡಿಯೇ ಹೊಡಿತಾರ.
ಈ ಕಪ್ಗಿಂತ ಈ C S K R C B match important.
Important sir. ಯಾಕಂದ್ರೆ ಏಯ್ಟೀನ್ ಇಯರ್ಸ್ ಆಯ್ತು ಸರ್, ಇವತ್ತಿಗೆ ಏಯ್ಟೀನ್ ಇಯರ್ಸ್ ಇಂದ ನೋಡ್ತಾನೆ ಇದೀವಿ. ನಮ್ ವಿರಾಟ್ ಕೊಹ್ಲಿ ಏಯ್ಟೀನ್ ಜರ್ಸಿನೇ ಇದೆ, ಏಯ್ಟೀನ್ ರನ್ಸ್ ಮೇಲೇನೆ ಹೊಡಿಬೇಕು. ಆದ್ರಿಂದ ಏಯ್ಟೀನ್ ಎಂಬುದು ನಮ್ಗೆ ಲಕ್ಕಿ ಬಂದಿದೆ. ಇವತ್ತು ನಮ್ಮ ಹೋಮ್ ಗ್ರೌಂಡ್, ಅವ್ರು ಮಾಡ್ತಾ ಪ್ರಾಕ್ಟೀಸ್ ಗ್ರೌಂಡ್ ಅಲ್ಲಿ, ಇಂಥ ಗ್ರೌಂಡ್ ಅಲ್ಲಿ ಬಿಟ್ಟು ಕೊಟ್ರೆ ಬಹಳ ಕಷ್ಟ ಆಗುತ್ತೆ. ಆದ್ರಿಂದ ನಮ್ಮವ್ರಿಗೆ ಸೋಲೇನು ಹೊಸದಲ್ಲ, ಆದ್ರೂ ಕೂಡ ಈ ಸರಿ ಚರಿತ್ರೆ ಇತಿಹಾಸ ಬರೀತಾರ.
ಹ್ಮ್
ಇತಿಹಾಸ ಬರೆಯೋ ಅಧ್ಯಾಯ ಬರುತ್ತೆ, ಇತಿಹಾಸ ಬರೀತಾರೆ, ಕಂಪಲ್ಸರಿ ಬರೀತಾರೆ ಸರ್.
ಇಷ್ಟೊಂದು ಹೈ ವೋಲ್ಟೇಜ್ ಮ್ಯಾಚ್ ಆಗ್ತೈತೆ ಅಂತ ಅನ್ಕೊಂಡ್ರ ನೀವು?
ಇಲ್ಲ ಸರ್, ಅನ್ಕೊಂಡಿದ್ದಿಲ್ಲ ಸರ್.
ಹೇಗೆ? ಯಾಕಂದ್ರೆ ಈ ಕಮ್ ಬ್ಯಾಕ್ ಲಾಸ್ಟ್ ಸ್ಥಾನದಲ್ಲಿದ್ದವರು ಈಗ ಐದು ಐದನೇ ಪ್ಲೇಸ್ ಬಂದಿದ್ದಾರೆ.
ಸರ್ ಅದೇ ಹೇಳ್ತೀನಿ ಸರ್, ನಮ್ಮ RCB ಮನ್ಸು ಮಾಡಿದ್ರೆ ಬೆಂಕಿನ ಸುರಿಸ್ಬೋದು, ಮಳೆನ ಸುರಿಸ್ಬೋದು.
ಹ್ಮ್
ಬಟ್ ಬೆಂಕಿ ಸುರ್ಸಾಕತ್ತಾರ, ತಟ್ಕೊಂಬರ್ ಮುಂದೆ ನಿಂದಿರ್ಬೇಕಷ್ಟೇ.
ಹ್ಮ್ ಹ್ಮ್ ಈ ಸರಿ ಹೊಡಿತಾರೆ ಅಂದ್ರೆ ಅಂಕಲ್ uncle ಹೊಡಿತಾರೆ.
ಒಡೆ hundred percent sir, hundred percent ಒಡೆ ಹೊಡಿತಾರ.
ಹಾ, ನಿಮ್ಮ ಹೆಸರು?
ವೀರೇಶ್ ಅಂತೇಳಿ ಸರ್.